ಎಲ್ರಿಗೂ ನಮಸ್ಕಾರ. ಮತ್ತು ನೀವೊಂದು ಮಾತು ಕೇಳಿರ್ಬೇಕಲ್ಲ, ಕೋಶ ಓದು ಇಲ್ಲ ದೇಶ ಸುತ್ತು ಅಂತ. ನಾನು ಕೋಶವನ್ನೂ ಓದ್ತೇನೆ, ದೇಶವನ್ನು ಸುತ್ತೇನೆ. ಅಂದರೆ ಬರೀ ಕೋಶ ಓದೋದು, ದೇಶ ಸುತ್ತೋದು ಎರಡೇ ನಿಮ್ಮ ಕೆಲಸ ಅಂತ ಹೇಳಬೇಡಿ, ಬೇರೆಯೂ ಕೆಲಸಗಳನ್ನು ಮಾಡ್ತೇನೆ. ಯಾಕೆಂದರೆ ನಾನು ಮುಖ್ಯೋಪಾಧ್ಯಾಯರಾಗಿದ್ದು ಆ ಶಾಲೆಯ ಕೆಲಸವನ್ನು ಮಾಡಿ ಅನಂತರ ನಮ್ಮದು ಈ ಎಲ್ಲ ಗಾರ್ಡನ್ ಎಲ್ಲ ಗಿಡನ್ ಎಲ್ಲ ಮಾಡುವಂಥ ಹವ್ಯಾಸ ಕೂಡ ಇಟ್ಟುಕೊಂಡಿದ್ದೇವೆ. ಆದ್ದರಿಂದ ನಿಮಗೆ ಈ ಒಂದು ನಾನು ಹೋಗುವಂಥ ಪ್ರಕೃತಿ ದತ್ತವಾದಂತಹ ಒಂದು ಪ್ರವಾಸಗಳ ಬಗೆಗೆ ಒಂದು ಸಣ್ಣದು ಮಟ್ಟಿಗೆ ನಿಮಗೆ ವಿವರಣೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಕೇಳ್ತೀರಲ್ಲ, ಬೇಜಾರಿಲ್ಲಲ್ಲ? ಅಲ್ಲ, ನಮ್ಮನ್ನೆಲ್ಲ ನೀವು ಕರ್ಕೊಂಡೋಗೋದಿಲ್ಲ, ನೀವು ಒಬ್ಬರೇ ಹೋಗ್ತೀರಿ ಅಂತ ಹೇಳ್ತೀರಾ? ಇಲ್ಲ, ನಿಮ್ಮನ್ನು ಕರ್ಕೊಂಡೋಗ್ತೇನೆ. ನಾವೆಲ್ಲರೂ ಒಟ್ಟಾಗಿ ಹೋದರೆ ಮಾತ್ರ ಅಲ್ವ ಅದೊಂದು ಪ್ರವಾಸಕ್ಕೆ ಖುಷಿ ಇರೋದು. ಅಂತಹ ಒಂದು ಪ್ರವಾಸ ಅಂದರೆ ನಾನು ಎರಡು ತುಂಬ ಬಹುಶಃ ಭಾರತದ ತುಟ್ಟ ತುದಿಯ ಕಾಶ್ಮೀರದಿಂದ ಹಿಡಿದು ಕೆಳಗಿನ ಕಾಶ್ಮೀರದಿಂದಲೂ ಆಚೆ ನೇಪಾಳ, ಆಮೇಲೆ ಹಿಮಾಲಯ ಪರ್ವತದ ಮಾನಸ ಅಲ್ಲ ಸೋನಾಮಾರ್ಗ್, ಅಲ್ಲಿಂದ ಹಿಡಿದು ಕೆಳಗೆ ಅಂಡಮಾನ್ವರೆಗೂ ಹೋಗಿ ಬಂದಿದ್ದೇನೆ. ಅಂತಹ ಒಂದು ಸುತ್ತಾಟದ ಹುಚ್ಚು ನನಗುಂಟು. ಅದೇ ಹುಚ್ಚು ಅಂದರೆ ಒಂದು ರೀತಿ ಹವ್ಯಾಸ ಅಂತ ಇಟ್ಕೊಳ್ಳಿ, ಮತ್ತು ಬೇರೆ ಹುಚ್ಚಲ್ಲ. ಅಂತಹ ಒಂದು ಹವ್ಯಾಸ ಇಟ್ಟುಕೊಂಡು ಹೋಗಿ ಬಂದಂತಹ ಬರೆದಂತಹ ಒಂದು ಇದು ಎರಡನೇ ಭಾಗ, ಸುತ್ತಾಟದ ಸೊಗಡು ಅಂತ. ಸುತ್ತಾಟ ಅಂದರೆ ಟೂರು, ಸೊಗಡು ಅಂದರೆ ಅದರ ಒಂದು ಸಂತೋಷ, ಅದರಲ್ಲಿರುವಂಥ ಸಡಗರ, ಅದರಲ್ಲಿರುವ ಒಂದು ಸಂಭ್ರಮ, ಅದೆಲ್ಲವನ್ನು ನಾನು ಇದರಲ್ಲಿ ಹೇಳ್ತೇನೆ. ಮತ್ತು ಪ್ರವಾಸಕ್ಕೆ ಹೋಗೋದು ಅಂದ ತಕ್ಷಣ ಸುಮ್ಮನೆ ಪ್ರವಾಸಕ್ಕೆ ಹೋದರೆ ಆಗೋದಿಲ್ಲ. ಅದಕ್ಕೆ ಬೇಕಾಗುವಂತಹ ಒಂದು ಎಲ್ಲ ಥರ ನಮಗೇನು ಬೇಕು, ಎಲ್ಲಿಗೆ ಹೋಗಬೇಕು, ಹೇಗೆ ಹೋಗಬೇಕು, ಯಾರೆಲ್ಲ ಹೋಗಬೇಕು, ಯಾವ ವಾಹನದಲ್ಲಿ ಹೋಗಬೇಕು, ಎಲ್ಲಿ ತಂಗಬೇಕು ಅನ್ನುವ ಎಲ್ಲ ಮಾಹಿತಿಗಳನ್ನು ಮೊದಲು ಸಂಗ್ರಹಿಸ್ಕೊಳ್ಬೇಕು. ಮತ್ತು ಅಲ್ಲಿ ನಾವು ಹೋದಲ್ಲಿ ಯಾವ ಎಲ್ಲ ಒಂದು ಅಡೆತಡೆಗಳಿರ್ತದೆ, ಅಲ್ಲಿ ಏನು ತೊಂದರೆ ಬಂದರೆ ನಾವು ಯಾವ ರೀತಿ ಅದನ್ನು ಎದುರಿಸಬೇಕು ಅನ್ನುವಂತಹ ಒಂದು ಮಾಹಿತಿಗಳನ್ನು ಕೂಡ ನಾವು ಮೊದಲು ಮಾಹಿತಿಯನ್ನು ಸಂಗ್ರಹಿಸಿ, ಮತ್ತು ಬೇಕಾದ ವಸ್ತುಗಳನ್ನು, ಮತ್ತು ಈಗ ಕೆಲವು ಸರಿ ಔಷಧಿಗಳು ಕೂಡ ಬೇಕಾಗ್ತದೆ. ಅಂತಹ ಔಷಧಿಗಳನ್ನು ಒಂದು ದಿನಕ್ಕೆ ಹೋಗಿ ಬರೋದಾದ್ರೂ ಸಮಸ್ಯೆ ಇಲ್ಲ. ವಾರ ತಿಂಗಳು ಹೀಗೆಲ್ಲ ತಿಂಗಳಗಟ್ಟಲೆ ನಾನು ಹೋಗಲಿಲ್ಲ, 10 ದಿನಕ್ಕೆಲ್ಲ ಹೋಗಿದ್ದೇನೆ ಅಷ್ಟೇ. ಅಂತಹ ಹೋದಾಗ ಬೇಕಾಗುವಂತಹ ಒಂದು ಸುತ್ತಾಟ ಅಂದರೆ ಟೂರು. ಆ ಟೂರ್ನಲ್ಲಿ ಪ್ರವಾಸದಲ್ಲಿ ಇರುವಂತಹ ಒಂದು ಸಂಭ್ರಮ ಸಂತೋಷವನ್ನು ನಾನು ನನ್ನ ಅನುಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಒಂದು ರೀತಿ ಖುಷಿ ಮರ್ಯಾರೆ. ಯಾಕೆ ಅಂತ ಹೇಳಿದರೆ ಸಮಾನ ವ್ಯಸನೇಶು ಸಖ್ಯಂ ಅಂತಾರೆ. ನಿಮಗೆ ಪ್ರವಾಸ ಇಷ್ಟ ಅಂತ ನನಗೆ ಗೊತ್ತುಂಟು, ಯಾರು ಹೇಳಿದ್ದಾರೆ ಅಂತ ಕೇಳಬೇಡಿ. ನಾನು ಬಹುಶಃ ಅಲ್ಲೆಲ್ಲೋ ವರ್ತಮಾನದಲ್ಲಿ ಈ ಇದು ಬರ್ತದಲ್ಲ ಅಶರೀರವಾಣಿ ಅಂತ, ಅಂತಹ ಅಶರೀರವಾಣಿ ಬಂತು ನನಗೆ, ನೀವು ಯಾಕೆ ಪ್ರವಾಸದ ಬಗ್ಗೆ ಮಾತಾಡೋದಿಲ್ಲ ಅಂತ. ಹಾಗಾಗಿ ನಾನೀಗ ನಿಮ್ಮೊಂದಿಗೆ ಪ್ರವಾಸದ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೇನೆ.
ಪ್ರವಾಸಕ್ಕೆ ಹೋದಾಗ ಏನಾಗ್ತದೆ ಅಂತ. ನಾವು ಒಂದು ಸರಿ ಪ್ರವಾಸ ಹಗಲು ಮಾಡ್ಬೋದು, ರಾತ್ರಿ ಮಾಡ್ಬೋದು, ಎಲ್ಲ ಮಾಡ್ಬೋದು. ನಾನು ಹೋದಂಥ ಒಂದು ಪ್ರವಾಸ, ಬಹಳ ಕಷ್ಟಪಟ್ಟು ಹೋದಂಥ ಒಂದು ಪ್ರವಾಸ ಅಂದರೆ ನಂದಿಗೊಂದು ನೈಟ್ ವಾಕ್ ಅಂತ. ನಂದಿ ಹಿಲ್ಸ್ ನಿಮ್ಮೆಲ್ಲರಿಗೂ ಗೊತ್ತುಂಟು. ನಂದಿ ಬೆಟ್ಟಕ್ಕೆ ಹಗಲು ಹೋಗುವುದೇ ಎಷ್ಟೊಂದು ಕಷ್ಟ. ಅದರಲ್ಲಿಯೂ ನಾವು ಸ್ಕೌಟ್ ಗೈಡಿನ ವಿಭಾಗದಿಂದ ಸುಮಾರು ಒಂದು 60 ಜನ ತರಬೇತಿದಾರರು ಒಟ್ಟಾಗಿ ನಂದಿಗೆ ಹೋಗುವುದು ಅಂತಾಯಿತು. ದೊಡ್ಡಬಳ್ಳಾಪುರದಿಂದ ಹೊರಟು ಬಸ್ನಲ್ಲಿ. ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಹೋಗಬೇಕಿತ್ತು, ಆದರೆ ಅಲ್ಲಿ ಹೋಗಲಿಲ್ಲ ನಾವು. ಸ್ವಲ್ಪ ಅಲ್ಲಿ ನಂದಿ ಗ್ರಾಮದಲ್ಲಿ ಇಳಿದು ಅಲ್ಲಿಂದ ಮೇಲೆ ನಡ್ಕೊಂಡು ಹೊರಟೆವು. ಬೇಕಾದ್ದೆಲ್ಲ ತಿಂಡಿ ತೀರ್ಥ ತಗೊಂಡಿದ್ದು ಹೊರಟೆವು. ಹೋಗ್ತಾ ಇದ್ದಾಗ ಕತ್ಲಾಯಿತು. ಕತ್ಲು ಮಾತ್ರ ಅಲ್ಲ, ನಮ್ಮದು ಟೂರ್ ಇದ್ದದ್ದೇ ನೈಟ್ ವಾಕ್ ಅಂತ. ನೈಟ್ ವಾಕ್ ಅಂದರೆ ರಾತ್ರಿ ಪ್ರಯಾಣ ಅಂತ ಹೇಳ್ತೇವಲ್ಲ, ಅದು. ರಾತ್ರಿ ಪ್ರವಾಸಕ್ಕೆ ಹೋದೆವು. ಆ ನಂದಿ ಬೆಟ್ಟ ಹತ್ಲಿಕ್ಕೆ ಶುರು ಮಾಡಿದೆವು. ಹತ್ತಿದೆವು, ಗುಂಪು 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 ಹತ್ತಿದೆವು. ಹತ್ತುವಾಗ ಬಹಳ ಕಷ್ಟ. ಆದರೆ ಏನು ನಮಗಿರುವಂಥ ಒಂದು ಇದಂದರೆ, ನಮ್ಮ ಇದರಲ್ಲಿ ಒಂದು ಮಾತುಂಟು, "If you will, you can, if you will, you can" ಅಂತ ನಮ್ಮ ಮೇಡಮ್, ಜಾನಕಿ ಮೇಡಮ್ ಹೇಳ್ಕೊಟ್ಟದ್ದು. ಸರಿ, ನಾವು ಅದನ್ನು ಹೇಳ್ಕೊಳ್ತಾ ಹೇಳ್ಕೊಳ್ತಾ ಹತ್ತಿದ್ದು. ಹೋಗುವಾಗ ನಮ್ಮೊಟ್ಟಿಗೊಬ್ಬರು ನಮ್ಮ ಬಹಳ ಬಹಳ ಪ್ರಾಯದಲ್ಲ, ಆದರೆ ದೈಹಿಕವಾಗಿ ಅಶಕ್ತರಾದವರೊಬ್ಬರಿದ್ದರು. ಅವ್ರೇನು ಹೇಳಿದರು, "ಸಾವಿತ್ರಿ, ನನಗಿನ್ನು ಮುಂದೆ ಬರಲಿಕ್ಕೆ ಆಗೋದೇ ಇಲ್ಲ" ಅಂತ. ಏನು ಮಾಡೋದು? ಅವ್ರದ್ದು ಲಗೇಜೆಲ್ಲ ನನ್ನ ಎರಡು ಹೆಗಲಲ್ಲಿ ಹಾಕ್ಕೊಂಡಾಯಿತು. ಆಮೇಲೆ ಅವರನ್ನು ಒಂದು ಕೈಯಲ್ಲಿ ಹಿಡ್ಕೊಂಡಾಯಿತು. ಹಿಡ್ಕೊಂಡು ಮುಂದೆ ಹೋದೆವು, ಮೇಲೆ ಹತ್ತಿದೆವು. ಹತ್ತಿ ಹತ್ತಿ ಕಷ್ಟಪಟ್ಟುಕೊಂಡಂತೂ ಅಲ್ಲಿ ಹೋಗ್ತಾ ಇದ್ದೇವೆ. ಅಲ್ಲಿ ಒಂದು ಕಡೆ ನಂದಿ ಬೆಟ್ಟದ ಒಂದು ಇದರಲ್ಲಿ ಒಂದು ಭಾಗದಲ್ಲಿ ಹೋಗೋ ದಾರಿಯಲ್ಲಿ ತುಂಬ ಚೆನ್ನಾಗಿದೆ, ಭಾಳ ಕಠಿಣ, ಆದರೆ ಅಷ್ಟೇ ಖುಷಿ ಕೊಡ್ತದೆ ಹತ್ತುವಾಗ. ರಾತ್ರಿ ಹೋಗುವಾಗ ಆ ಕಡೆ ಈ ಕಡೆ ಎಲ್ಲ ಇದರ ಸಣ್ಣ ಕೀಟಗಳದ್ದು ಇದು ಕೂಗು, ಅವುಗಳ ಧ್ವನಿ ಕೇಳ್ತಾ ಕೇಳ್ತಾ ಹೋಗುವಾಗ ಒಂದು ಕಡೆ ಜೋರು ಬೊಬ್ಬೆ ಹೊಡಿತಾ ಇದ್ದಾರೆ ಯಾರೋ. ಯಾರಪ್ಪ ಅಂತ ನೋಡಿದರೆ ಅಲ್ಲಿ ಬೆಂಕಿ ಹಾಕಿಕೊಂಡು ಕಾಲೇಜಿನ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರು. ನಮಗನ್ನಿಸ್ತು, ಇಲ್ಲಿ ಬಂದು ಈ ಥರ ಡ್ಯಾನ್ಸ್ ಮಾಡ್ತಾ ಇದ್ದಾರಲ್ಲ ಅಂತ. ಯಾಕೆಂದರೆ ಅವರು ಬಾಟ್ಲಿ ಹಾಕ್ಕೊಂಡಿದ್ರು, ಅದು ಹಾಕ್ಕೊಂಡು ಇದು ಮಾಡಿದ್ರು. ನಮಗೆ ಹೆದರಿಕೆ, ಇನ್ನೇನಾದರೂ ಅವ್ರು ನಮ್ಮನ್ನು ಹಿಂಬಾಲಿಸ್ಕೊಂಡು ಬಂದರೆ. ಸರಿ, ನಾವೆಲ್ಲರೂ ಎಲ್ಲರನ್ನು ಮುಂದೆ ಕಳಿಸಿ, ನನ್ನನ್ನು ಲೀಡರ್ ಬೇರೆ ಮಾಡಿದ್ರು ನಮ್ಮ ಜಾನಕಮ್ಮ. ಸರಿ, ಎಲ್ಲರನ್ನು ಮುಂದೆ ಕಳಿಸಿ ನಾನು ಅವರ ಇದನ್ನೆಲ್ಲ ಹಿಂದಿನಿಂದ ಕರ್ಕೊಂಡು ಹೋಗಿ ಆಯಿತು. ಹೋಗಿ ಆಗುವಾಗ ಅಲ್ಲಿ ಹೋಗಿ ಮೇಲೆ ತಲುಪಿ ಆಯಿತು. ಮೇಲೆ ತಲುಪಿ ನಾವೇನು ಅಲ್ಲೊಂದು ಕಲ್ಲಿನ ಇದು ಮಂಟಪ, ಆ ಕಲ್ಲಿನ ಮಂಟಪದಲ್ಲಿ ನಮ್ಮ ಒಂದು ಬಿಡದಿ, ಅಲ್ಲಿ ಒಂದು ಕಲ್ಲಿನ ದೇವಸ್ಥಾನ ಇದೆ.
ಸರಿ, ಆ ಕಲ್ಲಿನ ಮಂಟಪಗಳಲ್ಲಿ ನಮ್ಮನ್ನೆಲ್ಲರನ್ನು ಬಿಟ್ಟಾಯಿತು. ಎಲ್ಲರೂ ಕಾಲು ಚಾಚಿ ಮಲಗಿದರು. ಮಲಗಿ ಒಂದು ಸ್ವಲ್ಪ ಹೊತ್ತಾಗುವಾಗ ಬೊಬ್ಬೆ ಹೊಡೆಯೋದು ಕೇಳ್ತಿದ್ದೆ, ಯಾರಾದರೂ ಬನ್ನಿ, ಯಾರಾದರೂ ಬನ್ನಿ, ಹೆಲ್ಪ್ ಮೀ, ಹೆಲ್ಪ್ ಮೀ ಅಂತ. ನನಗೆ ಇನ್ನು ಮಲಗಿದ್ದಷ್ಟೇ ಎದ್ದು ಯಾರಪ್ಪ ಇಲ್ಲ ಅಂತ ನೋಡಿದರೆ ವಿಲ್ಮನ ಧ್ವನಿ, ವಿಲ್ಮ ಧ್ವನಿ ಕೇಳ್ತಾ ಉಂಟು. ವಿಲ್ಮ ಕೂಗ್ತಾ ಇದ್ದಾಳೆ, ಬನ್ನಿ ಯಾರಾದರೂ ಅಂತ. ನನಗೆ ಎಲ್ಲಿದು ವಿಲ್ಮ, ಎಲ್ಲಿಗೆ ಹೋಗೋದು? ಸರಿ, ನಾವೆಲ್ಲ ಒಂದಿಬ್ಬರು ಧೈರ್ಯವಂತರು, ಇಬ್ಬರು ಕೆಳಗೆ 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 ಇಳಿದು ಹೋದೆವು. ಹೋಗಿ ನೋಡಿದರೆ ಅಲ್ಲಿ ನಮ್ಮ ಒಬ್ಬರು ಮೇಡಮ್ಗೆ, ನನ್ನ ಹೆಸರು ಹೇಳೋದಿಲ್ಲ ಯಾಕೆಂದರೆ ಪಾಪ ಅವ್ರಿಗೆ ಬೇಜಾರಾಗ್ಬೋದು ಗೊತ್ತಾದರೆ, ಅವರು ಏನು ಮಾಡಿದ್ದಾರೆ, ನಡಿಲಿಕ್ಕಾಗೋದಿಲ್ಲ, ಕೂತ್ಬಿಟ್ಟಿದ್ದಾರೆ. ಏನು ಮಾಡೋದು ರಾತ್ರಿ? ನಾವು ಮತ್ತೆ ಅವರನ್ನು ಎತ್ತಿಕೊಂಡು ಮೂರು ಜನ ಸೇರಿ ಹುಡ್ಕೊಂಡು ಬಂದು, ನಾವು ಹೇಳ್ಕೊಂಡು ಬಂದು ಜೈ ಶ್ರೀರಾಮ್ ಅಂತ ಕೆಲವ್ರಿಗೆ ಹೋಗಿದರೆ, ಏನು ಒಬ್ಬೊಬ್ಬರು ಒಂದೊಂದು ದೇವರ ಇದನ್ನು ಹೇಳಿಕೊಂಡು ಅವರನ್ನು ನಾಲ್ಕು ಐದು ಜನ ಸೇರಿ ಹೊತ್ತುಕೊಂಡು ಮೇಲೆ ಕರ್ಕೊಂಡು ಬಂದೆವು. ಅಬ್ಬಾ ಅಂತೂ ಮೇಲೆ ಕರ್ಕೊಂಡು ಬಂದು ಬಿಟ್ಟ ಮೇಲೆ ನಮಗೊಂದು ಉಸ್ಸಪ್ಪ ಅಂತಾಯಿತು. ಅನಂತರ ಮತ್ತೆ ಅಲ್ಲಿ ಎಲ್ಲ ಊಟ ಆಯಿತು ರಾತ್ರಿದು. ಮತ್ತು ಅಲ್ಲಿ ಎಲ್ಲ ಬೇಕಾದಷ್ಟು ಕ್ಯಾಂಪ್ ಅಂದರೆ ಗೊತ್ತುಂಟಲ್ಲ ನಿಮಗೆ, ನಾವೆಲ್ಲ ಮಕ್ಕಳೇ ದೊಡ್ಡವರು, ಮಕ್ಕಳೇ ನಾವು ದೊಡ್ಡವರು. ಆಗ ನನಗೆ 50 ವರ್ಷ ಆದರೂ ಕೂಡ ನಾವು ಮಕ್ಕಳೇ. ಸರಿ, ನಾವೆಲ್ಲ ಸೇರಿ ಇದು ಡ್ಯಾನ್ಸ್ ಮಾಡಿ ಆಯಿತು, ಹಾಡು ಹೇಳಿ ಆಯಿತು, ಕತೆ ಹೇಳಿ ಆಯಿತು, ಎಲ್ಲ ಕ್ಯಾಂಪ್ ಫೈರ್ ಮಾಡಿ ಆಮೇಲೆ ಬೆಳಗಾದ ಮೇಲೆ ಅಲ್ಲಿಂದ ವಾಪಸ್ ಬಂದೆವು. ಹೀಗೆ ಒಂದು ನಂದಿಗೊಂದು ನೈಟ್ ವಾಕ್ ಅಂತ ಇದನ್ನು ನಮ್ಮ ಒಂದು ಸ್ಕೌಟ್ ಗೈಡ್ ಇದರಲ್ಲಿ ಇರುವಂಥ ಒಂದು ಖುಷಿಯ ಹವ್ಯಾಸ. ಅದನ್ನು ನಾನು ತುಂಬ ಸಂತೋಷದಲ್ಲಿ ಅನುಭವಿಸಿದ್ದೇನೆ. ನೀವು ಕೂಡ ಇನ್ನೊಮ್ಮೆ ನಂದಿಗೆ ಹೋಗುವಾಗ ಏನು ಮಾಡಿ, ಹಗಲು ಹೋಗಬೇಡಿ, ರಾತ್ರಿ ಹೋಗಿ, ನಡ್ಕೊಂಡು ಹೋಗಿ, ಭಾಳ ಖುಷಿ ಕೊಡ್ತದೆ. ರಸ್ತೆ ಎರಡು ಬದಿ ಇರುವಂಥ ಜೋಳ ಕೊಡ್ತಾರೆ ತಿನ್ನಲಿಕ್ಕೆ, ಕ್ಯಾರೆಟ್ ಕೊಡ್ತಾರೆ ತಿನ್ನಲಿಕ್ಕೆ, ಅದನ್ನೆಲ್ಲ ತಿಂದುಕೊಂಡು ಹಾಡು ಹೇಳಿಕೊಂಡು ಮೇಲೆ ಹತ್ತಿ ಹೋಗಿ ಖುಷಿ ಪಡಿ. ಆದರೆ ನೆನಪಿಡಿ, ಅಲ್ಲೇ ಒಂದು ಟಿಪ್ಪು ಡ್ರಾಪ್ ಉಂಟಲ್ಲ, ಅಲ್ಲಿ ಮಾತ್ರ ಹೋಗಬೇಡಿ. ಕಾಲು ಜಾರಿ ಬಿಟ್ಟರೆ ಮತ್ತೆ ಗೋವಿಂದ. ಆದ್ದರಿಂದ ಮತ್ತೆ ನಮಗೆ ನಾವು ಇಲ್ಲವೇ ಇಲ್ಲ. ಆದ್ದರಿಂದ ಅಲ್ಲಿಗೆ ಹೋಗಿ ಖುಷಿಯಲ್ಲಿ ಬನ್ನಿ ಅಂತ ಹೇಳ್ತಾ, ನೀವು ಆ ಒಂದು ಸಂತೋಷವನ್ನು ಅನುಭವಿಸಿ ಅಂತ ನಿಮ್ಮನ್ನು ಶುಭ ಹಾರೈಸ್ತಾ ನಾನು ನಿಮಗೆ ಎರಡು ಕೈ ಮುಗಿಯುತ್ತೇನೆ. ಯಾಕೆ ಗೊತ್ತುಂಟಾ? ಈ ಎರಡು ಕೈ ನಮ್ಮದು. ಆ ಎರಡು ಕೈ ಪ್ರಪಂಚವನ್ನು ನಮ್ಮ ಕೈಲಿ ಕೊಟ್ಟಿದ್ದಾನೆ ಭಗವಂತ. ಆ ದೇವರು ಕೊಟ್ಟ ಈ ಒಂದು ಅವಕಾಶ ನಮಗೆ ಬಂದಿದೆ. ನಮ್ಮ ಒಂದು ಸಂತೋಷವೋ ದುಃಖವೋ, ಸಂತೋಷ ದುಃಖ ಎರಡು ಜೀವನದಲ್ಲಿ ಬರ್ತದೆ. ಯಾಕೆ ಅಂತ ಹೇಳಿದ್ರೆ ಎರಡು ಕೈ ಇದ್ದಾಗೆ. ಆದರೆ ಅದು ದುಃಖವನ್ನೆಲ್ಲ ಮರೆತು ಬಿಡಬೇಕು, ಸಂತೋಷ ಮಾತ್ರ ಅನುಭವಿಸೋಣ ಅಂತ ಹೇಳ್ತಾ ನಾನು ನಿಮ್ಮನ್ನು ಸಂತೋಷದಿಂದ ಬೀಳ್ಕೊಡ್ತಿದ್ದೇನೆ. ಸಂತೋಷದಿಂದ ನೀವೊಮ್ಮೆ ನಂದಿ ಬೆಟ್ಟಕ್ಕೆ ಹೋಗಿ ಬನ್ನಿ. ಬಾಯ್ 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 ಬಾಯ್.